ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಈ ಒಂದು ದಿನ ಬಂತಂದ್ರೆ ಮಲೆನಾಡಿಗರಿಗೆ ಹಬ್ಬವೋ ಹಬ್ಬ. ತಾಯಿ ತುಂಗೆಯ ದಡದಲ್ಲಿ ನಡೆಯುವ ಎಳ್ಳಮವಾಸೆಯ ಜಾತ್ರೆ ಈ ಮೂರು ದಿನದ ಮಟ್ಟಿಗೆ ಜನ ಎಲ್ಲೆಲ್ಲಿಂದ ಬಂದು ಈ ಜಾತ್ರೆಯನ್ನ ಅನುಭವಿಸಿ ಕಣ್ತುಂಬಿಕೊಂಡು ಹೋಗ್ತಾರೆ. ಇಲ್ಲಿರುವ ರಾಮನ ಕೊಂಡ, ಪರಶುರಾಮನ ಕೊಂಡದಲ್ಲಿ ಮಿಂದು ರಾಮೇಶ್ವರ ದೇವರ ದರ್ಶನ ಮಾಡಿ ಜಾತ್ರೆಯನ್ನ ಕಣ್ತುಂಬಿಕೊಂಡು ಹೋಗ್ತಾರೆ. ಈ ಪರಶುರಾಮ ಕೊಂಡ ಅಂದ್ರೆ ಏನು, ಅದರ ಮಹತ್ವವೇನು ಅಂದ್ರೆ, ಪರಶುರಾಮ ಗೊತ್ತಿರುವ ಹಾಗೆ ಜಮದಗ್ನಿಯ ಮಗ. ತಂದೆಯ ಒಂದು ಆಜ್ಞೆಯಂತೆ ತಾಯಿಯ ಶಿರಚ್ಛೇದನವನ್ನ ಮಾಡ್ತಾನೆ. ಆ ಶಿರಚ್ಛೇದನ ಮಾಡಿರೋ ತಪ್ಪಿಗೆ ಅಂದ್ರೆ ತನ್ನ ಪಾಪ ಕರ್ಮಗಳನ್ನ ಕಳೆಯೋಕ್ಕೋಸ್ಕರ ಕತ್ತಿಯನ್ನ ತೊಳಿಲಿಕ್ಕೆ ಊರೆಲ್ಲ ಹುಡುಕ್ತಾನೆ, ನೀರ್ ಸಿಗಲ್ಲ. ಆದ್ರೆ ಅಲ್ಲಿ ಒಂದು ಕಡೆ ಪ್ರದೇಶದಲ್ಲಿ ನೀರಿರುತ್ತೆ. ಅಲ್ಲಿ ತನ್ನ ಪಾಪ ಕರ್ಮಗಳನ್ನ ತೊಳೆಯೋದ್ರ ಮುಖಾಂತರ ಒಂದು ಇಸಿ ಇತಿಹಾಸವೇ ಸೃಷ್ಟಿಯಾಗತ್ತೆ. ಯಾರೇ ಆದ್ರೂ ಅಷ್ಟೇ, ತಮ್ಮ ತಂದೆ ತಾಯಿ ಆಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ಅವರಿಗೆ ಮನಸ್ಸಿಗೆ ನೋವುಂಟು ಮಾಡಿದ್ರೆ, ಅವರಿಗೆ ಒಂದು ದೈಹಿಕವಾಗಿ ಹಿಂಸೆ ಮಾಡಿದ್ರೆ, ನಾವು ಅಲ್ಲಿ ಹೋಗಿ ನಮ್ಮ ಒಂದು ಮನಸ್ಫೂರ್ತಿಯಾಗಿ ನಾವು ಅಲ್ಲಿ ಮಿಂದೆದ್ದು ರಾಮೇಶ್ವರ ದೇವರ ಒಂದು ದರ್ಶನ ಮಾಡಿ ಬಂದ್ರೆ ನಮ್ಮ ಪಾಪ ಕರ್ಮಗಳು ಕಳೆದೋಯ್ತು ಅಂತ ಒಂದು ಅರ್ಥ. ಹಾಗಂತ ಪದೇ ಪದೇ ನಾವು ಆ ತಪ್ಪನ್ನ ಮಾಡಬಾರ್ದು. ಯಾರಾದ್ರೂ ಸ್ನೇಹಿತರು ಒಮ್ಮೆ ಈ ಜಾತ್ರೆ ಆಗಿರ್ಲಿ, ಬೇರೆ ಟೈಮಲ್ಲೂ ಬಂದ್ರು ಆಗತ್ತೆ. ಈ ಜಾತ್ರೆ ದಿನ ಬಂದ್ರೆ ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿರತ್ತೆ. ಒಂಥರ ಕಣ್ ತುಂಬಿಕೊಂಡು ಆ ಖುಷಿಯನ್ನ ನೋಡಕ್ಕೆ ಒಂಥರ ಚಂದ. ಆಲ್ಮೋಸ್ಟ್ ನಗರ ಪ್ರದೇಶದಲ್ಲಿರೋರಿಗೆ ಇದು ದಿನ ಇರದೆ ಜಾತ್ರೆಗಳು ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಇಲ್ಲಿಯ ಒಂದು ಜಾತ್ರೆ ಮಹೋತ್ಸವ ತುಂಬಾ ಚೆನ್ನಾಗಿರತ್ತೆ. ಒಮ್ಮೆ ಭೇಟಿ ಕೊಡಿ. ಬಂದ್ರೆ ನೀವು ಅಕ್ಕಪಕ್ಕ ಇರುವಂತ ಪ್ರವಾಸಿಗ ತಾಣಗಳಿಗೂ ಕೂಡ ನೀವು ಭೇಟಿ ಕೊಡ್ಬೋದು. ಮೂರು ದಿನ ನಡೆಯುವ ಜಾತ್ರೆ ತುಂಬಾ ವಿಜೃಂಭಣೆಯಾಗಿರುತ್ತೆ, ತುಂಬಾ ಒಂದು ಅದ್ದೂರಿಯಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನೀವು ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ ಜೊತೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.